ಪ್ರೀತಿ ಪ್ರೀತಿನ ಕೊಟ್ಟು ಸಂತೋಷ ಪಡುತ್ತೆ, ಅಹಂಕಾರ ಕಸ್ಕೊಂಡು ಸಂತೋಷ ಪಡುತ್ತೆ. ನಮ್ಮ ಗುರುಗಳು ಏನ್ ಕೊಟ್ಟಿದ್ದಾರೆ? ಪ್ರೀತಿ ಕೊಟ್ಟಿದಾರ? ಕೊಟ್ಟು ಸಂತೋಷ ಪಟ್ಟಿದಾರ ಇಲ್ಲ? ನೋಡ್ರಿ, ಮಹಿಳೆಯರು ಶರಣೆಯರು ಬಹಳ ಉದಾಹರಣೆ ಕೊಡ್ತೀನಿ. ಚುನಾವಣೆಯಲ್ಲಿ ಇಲ್ಲೇ ಹೆಬ್ಳಿಗೆರೆ ಗ್ರಾಮ, ಅಲ್ಲಿ ಕೆ ಸಿ ಕೆಂಚಜ್ಜ ಅಂತ ನಮ್ಮ ಹಿರಿಯರು ಮುಖಂಡರು, ವಿ ಎಸ್ ಎಲ್ ರಿಟೈರ್ಡು, ಬಹಳ ಸಮಾಜ ಸೇವೆಯಲ್ಲಿ ತೊಡಗಿರ್ತಾರೆ. ನಾನು ಆ ಊರಿಗೆ ಹೋಗಿದ್ದೆ. ಫಸ್ಟ್ ನಿಮ್ ಶರಣರು ಸರಿ ಮಾಡ್ಕೇಳಪ್ಪ ಅಂದ. ಯಾರಜ್ಜ ಅಂದ್ರು. ಅದೇ ಲಿಂಗಾಯತರು ಅಂತ ಅಜ್ಜ. ಮತ್ ನೀನ್ ಯಾರಜ್ಜ? ಅದೇ ನಾನು ಕೊರಕಲ್ ಕೆಂಚಪ್ಪ ಅಂತ. ಅಜ್ಜ ನೀನು ಶರಣರಯ್ಯ, ನೀನು ಶರಣರಯ್ಯ, ನುಲಿಯ ಚಂದಯ್ಯ ಆತ ಮಹಾನ್ ಶರಣರು. ಇದು ಶರಣರು ಅಂದ ತಕ್ಷಣ ಕೇವಲ ಲಿಂಗಾಯತರಿಗೆ ಅಷ್ಟೇ ಸಂಬಂಧಪಟ್ಟದ್ದಲ್ಲ. ಬಸವಣ್ಣ ಸಮ ಸಮಾಜದ ಪರಿಕಲ್ಪನೆಯನ್ನ ಹೊಂದಿ ಇದನ್ನ ಸ್ಥಾಪನೆ ಮಾಡಿದ್ದು. ಅನೇಕ ಶರಣರು ಅವತ್ತಿಂದ ಇವತ್ತಿನವರೆಗೂ ಸಮ ಸಮಾಜದಲ್ಲಿ ಬಂದಿದ್ದೀವಿ. ನಾವೆಲ್ಲರೂ ಒಂದೇ, ನಿಮ್ಮರು ಅನ್ಬೇಡ, ನಾವೆಲ್ಲರೂ ಒಂದೇ, ನಮ್ಮೂರ್ನವರು ಅಂತ ಹೇಳಜ್ಜ ಅಂತೇಳಿ ಆ ಅಜ್ಜನ ಹತ್ರ ಚರ್ಚೆ ಮಾಡಿ ಇನ್ಮೇಲೆ ಅನ್ನಲ್ಲ, ನಾವು ಶರಣರು. ಅದಕ್ಕೆ ನೋಡ್ರಿ, ಇಲ್ಲಿ ಯಾವ ಜಾತಿ ಮತ ಪಂಥ ಯಾವುದಿಲ್ಲ, ಎಲ್ಲರ ಹೆಸರಿನಿಂದ ಶರಣ ಮಲ್ಲಿಕಾರ್ಜುನ, ಶರಣ ಪ್ರೀತು ಸಿಂಗ್, ಶರಣ ರವಿಕುಮಾರ್, ಎಲ್ಲರಿಗೂ ಶರಣ ಅಂತ ಹಾಕ್ತಾರೆ. ಅಂದ್ರೆ ಯಾವುದೂ ಜಾತಿ ಭೇದ ಇಲ್ಲ ಅಂತ. ನಮಗೆ ಕಣ್ಣಿಗೆ ಕಾಣೋ ದೇವ್ರು ಯಾವುದು? ಯಾವ್ದು ಕಣ್ಣಿಗೆ ಕಾಣೋ ದೇವ್ರು? ಗುರುಗಳು ಅಂತ ಹೇಳ್ತೀವಿ ಅಲ್ವಾ? ಇದಕ್ಕೆ ಅತ್ಯಂತ ಆದರದಿಂದ ಬರ್ಮಾಡ್ಕೊಂಡು ನೀವೆಲ್ಲರೂ ಅದ್ಧೂರಿಯಾದ ಸ್ವಾಗತವನ್ನ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದೀರಿ. ಮತ್ತೆ ಎಲ್ಲ ನಿಮ್ಮೆಲ್ಲರಿಗೂ ವಂದಿಸಿ ವೇದಿಕೆ ಮೇಲೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಹರ ಗುರು ಚರಮೂರ್ತಿಗಳಿಗೂ ಗಣ್ಯರಿಗೂ ವಂದಿಸಿ ನನ್ನ ಮಾತುಗಳನ್ನ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆದರ್ಶಗಳು, ಮೌಲ್ಯಗಳು ಮನುಷ್ಯನ ಬದುಕಿನಲ್ಲಿ ಉಳಿತು ಎಂಬ ಮಾತುಗಳನ್ನ ಸಾಂಗೋಪಾಂಗವಾಗಿ ತಿಳಿಸಿದ್ದಾರೆ. ಅವರಿಗೆ ವೇದಿಕೆಯ ಪರವಾಗಿ ಶರಣು ಶರಣಾರ್ಥಿಗಳು, ಶರಣ ಬಂಧುಗಳು. ನಮ್ಮ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಸನ್ಮಾನಕ್ಕೆ ಭಾಜನರಾಗಿ ಹತ್ತು ಹಲವು ನುಡಿಗಳನ್ನ ಕಾರ್ಯಕ್ರಮಕ್ಕೆ ಅರ್ಪಿಸಿರ್ತಕ್ಕಂಥ ಶರಣ Ritesh Kumar Singh, I A S principal secretary, ಶಿಕ್ಷಣ ಇಲಾಖೆ ಬೆಂಗಳೂರು ಅವರು ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದಾರೆ. ಪರಮಪೂಜ್ಯರ ಆದೇಶದಂತೆ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಅರ್ಪಿಸುವುದರ ಮುಖಾಂತರ ಕಾರ್ಯಕ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀಮಂತ್
ಶ್ರೀ ಗುರು ಬಸವಲಿಂಗಾಯ ನಮಃ. ತನುವ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣ, ಮನವ ಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣ, ಧನವ ಜಂಗಮಕ್ಕಿತ್ತು ಜಂಗಮವಾದನಯ್ಯ ಬಸವಣ್ಣ, ಇಂತಿ ತ್ರಿವಿಧವ ತ್ರಿವಿಧಕ್ಕಿತ್ತು ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಶರಣ ಬಸವಣ್ಣ ಎಲ್ಲರಿಗೆ ಗುರುವಾದನಯ್ಯ.
ಸದಾವಕಾಲ ಸ್ಮರಣೀಯರಾದ ಸಮಗ್ರ ಕ್ರಾಂತಿಯ ನೇತಾರರಾದ ವಿಶ್ವಗುರು ಬಸವಣ್ಣನವರನ್ನ ಈ ಪವಿತ್ರ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ಲಿಂಗೈಕ್ಯ ಸಂಗಮನಾಥ ಮಹಾಸ್ವಾಮಿಗಳವರ ಹಾಗೂ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳವರ ಪುಣ್ಯ ಸ್ಮರಣೋತ್ಸವದ ಈ ಬಸವ ತತ್ವ ಚಿಂತನ ವೇದಿಕೆಯ ಭವ್ಯ ಸಮಾರಂಭದ ದಿವ್ಯ ಘನ ಅಧ್ಯಕ್ಷತೆಯನ್ನು ಅಲಂಕರಿಸಿರುವ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಇವಾಗ ಪರಮಪೂಜ್ಯ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳವರು ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಇಲ್ಲಿ ಸೇರಿಸಿದ್ದಾರೆ. ನೋಡ್ರಿ, ಬಹಳ ವಿಚಿತ್ರ, ಬಹಳ ಕಷ್ಟದ ದಿನಮಾನಗಳು. ಏನು ಅಂತಂದ್ರ, ಒಂದು ಮೊಬೈಲ್ ನೋಡ್ದಂಗಿರೋದು ಬಹಳ ಕಷ್ಟ, ಇನ್ನೊಂದು ಟಿವಿ ನೋಡ್ದಂಗಿರೋದು ಬಹಳ ಕಷ್ಟ, ಇನ್ನೊಂದು ಲ್ಯಾಪ್ಟಾಪ್ ನೋಡ್ದಂಗಿರೋದು ಬಹಳ ಕಷ್ಟ. ಆದ್ರೆ ನನಗಿವತ್ತು ಈ ಪಾಂಡವ ಮಟ್ಟಿ ಪಾವನ ಮಟ್ಟಿಯೊಳಗ ಬಹಳ ಖುಷಿ ಯಾಕಾಗ ಕುಂತತಿ ಅಂದ್ರ, ಮೂರು ತಾಸಿನಿಂದ ನೋಡ್ತಾ ಇದ್ದೇನೆ, ನೀವ್ಯಾರೂ ಕೂಡ ಮೊಬೈಲ್ ಕಡೆ ಲಕ್ಷ ಕೊಟ್ಟಿಲ್ಲ, ಬಸವಣ್ಣನವರ ವಿಚಾರಗಳ ಕಡೆ ಲಕ್ಷ ಕೊಟ್ಟಿರಲ್ಲ, ಅದಕ್ಕೆ ನನಗೆ ಬಹಳ ಖುಷಿ ಆಗ್ತೈತಿ. ಬಹಳ ಏನೋ ಸಂಭ್ರಮ ಪಡುವಂತಹ ದಿನಮಾನದೊಳಗ ಇವತ್ತು ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳವರು ನಮ್ಮನ್ನೆಲ್ಲ ಇಷ್ಟು ಮಠಾಧೀಶರನ್ನ ಸೇರಿಸಿ, ನಿಮ್ಮನ್ನೆಲ್ಲರನ್ನು ಸೇರಿಸಿ ಇಂತಹ ಭವ್ಯವಾದ ಮಂಟಪವನ್ನ, ಭವ್ಯವಾದ ಕಾರ್ಯಕ್ರಮವನ್ನ ಮೂರ್ನಾಲ್ಕು ದಿನಗಳ ಕಡೆ ಏನು ಪರ್ಯಂತರ ಮಾಡುವಂತಹ ಸಂದರ್ಭದೊಳಗ ನೆನಪಿಟ್ಟುಕೋಬೇಕು. ಪರಮಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರ ಈ ಕಾರ್ಯಕ್ರಮ ಮುಗಿಯೋ ತನಕ ಅವರಿಗೆ ಪ್ರಸಾದ ಯಾವಾಗ ಆಕತಿ ಗೊತ್ತಿಲ್ಲ, ಪೂಜೆ ಯಾವಾಗ ಆಕತಿ ಗೊತ್ತಿಲ್ಲ, ಏನು ವಿಶ್ರಾಂತಿ ಯಾವಾಗ ಆಕತಿ ಗೊತ್ತಿಲ್ಲ. ಅವರಿಗೆ ವಿಶ್ರಾಂತಿ ಯಾವುದು, ಪ್ರಸಾದ ಯಾವುದು, ಪೂಜೆ ಯಾವುದು ಅಂತಂದ್ರ ಇಷ್ಟು ಭವ್ಯ ಕಾರ್ಯಕ್ರಮದೊಳಗ ಗುರುಗಳು ಬಂದು ಆಶೀರ್ವಾದ ಮಾಡಬೇಕು. ಭಕ್ತರು ಆ ಗುರುಗಳ ಆಶೀರ್ವಾದವನ್ನ ತಗೊಂಡ್ರ ಅದೇ ದೊಡ್ಡ ಭಾಗ್ಯ ಅನ್ನುವಂತಹ ರೀತಿಯೊಳಗ ಪರಮಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರು ಹಗಲಿರುಳು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದರ ಮೂಲಕ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗತ್ತೆ. ಯಾಕೆ ಇಂಥ
ಬರುತ್ತೆ, ಬೆಳೆ ತುಂಬಾ ಚೆನ್ನಾಗಿರುತ್ತೆ. ಬೆಳೆ ಮತ್ತು ಮಳೆಯನ್ನ ಶರಣ ಬಂಧುಗಳಿಗೆ ಅರ್ಪಿಸಿರ್ತಕ್ಕಂಥ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ವೇದಿಕೆ ಪರವಾಗಿ ಶರಣು ಶರಣಾರ್ಥಿಗಳು, ಶರಣ ಬಂಧುಗಳೇ. ಪೂಜ್ಯ ಶ್ರೀ ಷಡಕ್ಷರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಶ್ರೀ ಮಠ ಮುಡುಕನಪುರ ಪರಮ ಪೂಜ್ಯರಿಂದ ಆಶೀರ್ವಚನ.
ಪರಮ ಪೂಜ್ಯರಾದಂತಹ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಶರಣು ಸಲ್ಲಿಸುತ್ತಾ, ಮಠಗಳನ್ನು ಮರೆತು ಬಸವ ತತ್ವ ಸಮ್ಮೇಳನದಲ್ಲಿ ತಮ್ಮ ವಿಚಾರಧಾರೆಯನ್ನು ಬಿತ್ತುತ್ತಿರುವ ಎಲ್ಲ ಪೂಜ್ಯ ಮಹನೀಯ ಮಠಾಧೀಶರಿಗೆ ಶರಣು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಯುವ ನೇತಾರರಾಗಿ ನಮ್ಮ ನಡುವೆ ಶಕ್ತಿ ಚೈತನ್ಯದ ಸಂದೇಶವನ್ನು ನೀಡಿದಂತಹ ಮಾಡಾಳ್ ಮಲ್ಲಿಕಾರ್ಜುನ್ರವರೇ, ಡಾಕ್ಟರ್ ಸಾಹೇಬ್ರೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಮೊಬೈಲ್ ಮರೆತ ಕೆಲವೇ ಮಕ್ಕಳೇ, ಮೊಬೈಲ್ ಟಿವಿಯನ್ನು ಮರೆತ ಎಲ್ಲ ಮಾತೆಯರೇ, ಮನೆಯನ್ನು ಮರೆತ ಹಿರಿಯ ಚೇತನಗಳೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಎತ್ತಣಿಂದ ಎತ್ತ ಸಂಬಂಧವಯ್ಯ ಅನ್ನುವಂಥ ಮಾತು ನೆನಪಿಗೆ ಬರ್ತಾ ಇದೆ. ನಮಗ್ ಗೊತ್ತಾದಾಗೆ ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರು ನಮ್ಗೆಲ್ಲ ಮಾಹಿತಿ ಕೊಟ್ಟಾಗಿತ್ತು. ಹದಿನೇಳು ಹದಿನೆಂಟನೇ ತಾರೀಕು ಶ್ರೀಮಠದ ಕಾರ್ಯಕ್ರಮ ಅಂತ ಸುಮಾರು ಎಪ್ಪತ್ತು ದಿವಸಗಳ ಹಿಂದೆ. ನನಗೊಂದು ಸೋಜಿಗ ಅನ್ನಿಸ್ತದೆ, ಅದು ಚೆನ್ನಬಲ್ಲುವಂತಹ ಗೌರವ ಪಾಂಡೋಮಟ್ಟಿಯಲ್ಲಿ ಏರ್ಪಾಟಾಗಿರುವಂತಹ ಬಸವತತ್ವ ಸಮ್ಮೇಳನದ ದಿವಸವೇ ನಮ್ಮ ಘನ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ರಾಯಭಾರಿ ಅಂತ ಕರೆದಿರುವಂತಹದ್ದಕ್ಕೆ ಅದು ಎತ್ತಣಿಂದ ಎತ್ತ ಸಂಬಂಧವಯ್ಯ ಅನ್ನುವಂತಹ ಮಾತು. ನನಗೊಂದೇ ಬಸವಣ್ಣನವ್ರ ಬಗ್ಗೆ ಕಾಳಜಿ ಇರುವಂತಹ, ಬಸವ ತತ್ವವನ್ನು ಬಿತ್ತುವಂತಹ ಒಂದು ಕರ್ಮಭೂಮಿಯಲ್ಲಿ ಏನು ಬಸವಣ್ಣನವರ ಒಂದು ಬೀಜಾಂಕುರವಾಗ್ತಾ ಇದೆ, ಆ ಸಂದರ್ಭದಲ್ಲಿ ಬಸವಣ್ಣನವರನ್ನ ರಾಯಭಾರಿ ಅಂತ ಕರೆದಂತಹ ಸುದ್ದಿ ಇಡೀ ಜಗತ್ತಿಗೆ ಗೊತ್ತಾಗಿದ್ದು, ಅದರಲ್ಲಿ ಭಾಗವಹಿಸಿದ್ದಂತಹ ಶಾಸಕ ಶಾಸಕರಾದಂತಹ ಬಸವಂತಪ್ಪನವರು ಇಲ್ಲಿ ಬಂದು ಅದನ್ನು ಹಂಚಿಕೊಂಡಿದ್ದು ಈ ಕಾರ್ಯಕ್ರಮದ ಒಂದು ವೈಶಿಷ್ಟ್ಯಕ್ಕೆ ಅದೊಂದು ಮೆರುಗು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಬಸವಣ್ಣನವರ ಒಂದು ವಚನ ನನಗೆ ನೆನಪಾಗ್ತದೆ. ಅದೇನು ಅಂದ್ರೆ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿಲ್ಲ. ಬಸವಣ್ಣನವರಂತ ಮಾತಿನಲ್ಲಿ ರೂಪಕವನ್ನ ಕಟ್ಟಿಕೊಡುವಂತಹ ಜಗತ್ತಿನ ಯಾವುದೇ ಶ್ರೇಷ್ಠ ಕವಿ ಆಗಿರ್ಬೋದು, ಅವು ಕೀಟ್ಸ್ ಆಗಿರ್ಬೋದು, ವರ್ಡ್ಸ್ವರ್ತ್ ಆಗಿರ್ಬೋದು, ಶೇಕ್ಸ್ಪಿಯರ್ ಆಗಿರ್ಬೋದು, ಈ ತರಹದ್ದೊಂದು ರೂಪಕವನ್ನ ಕೊಡ್ಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯವಿಲ್ಲ. ಒಂದು ಮನೆಯಲ್ಲಿ ಮನುಷ್ಯರು ವಾಸ ಮಾಡ್ತಾ ಇಲ್ಲ ಅನ್ನುವಂತಹದ್ದಕ್ಕೆ ಒಂದು ರೂಪಕವನ್ನ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಕೊಡ್ತಾರೆ. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿಲ್ಲ.
ನಿಮಗೀಗ ಈ ಪಾಳು ಮನೆಯ ಕಲ್ಪನೆ ನಿಮ್ಮ ಮನಸ್ಸಿನಲ್ಲಿ ಮೂಡ್ಬಿಟ್ಟಿದೆ ಈಗ. ಯಾಕೆ ಅಂದ್ರೆ ಹೊಸ್ಲಲ್ಲಿ ಹುಲ್ಲುಟ್ಟಿದೆ. ಹೊಸ್ಲು ನೋಡಿದಾಗಲೇ ಗೊತ್ತಾಗುತ್ತೆ ಆ ಹೊಸಲ ಒಳಗಡೆ ಇರಬೇಕಾಗಿರುವಂತಹ ಜನ ಆ ಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ ಅಂತ. ಒಂದು ಪಾಳು ಮನೆಯ ರೂಪಾಂತರವನ್ನ ಒಂದು ಸಾಲುಗಳಲ್ಲಿ ಈ ರೀತಿ ಸುಂದರವಾಗಿ ಮೂಡಿಸುವಂತಹ ಪ್ರತಿಮಾ ಬಸವಣ್ಣ ಬಹಳ ಅಪರೂಪ. ಮುಂದಕ್ಕೆ ಆ ಸಾಲನ್ನು ಎಲ್ಲಿಗೆ ತಗೊಂಡೋಗ್ತಾರೆ ಅಂದ್ರೆ, ಮನದೊಳಗೆ ಹುಸಿ ತುಂಬಿ, ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ ಅಂತ. ಇದೊಂದು ವಚನ ಸಾಕು. ನಾವೆತ್ತ ಸಾಗಿದ್ದೇವೆ, ನಮ್ಮ ಆಲೋಚನೆಗಳು ಏನಾಗ್ತಾ ಇದೆ, ನಾವ್ ಯಾವುದರ ಕಡೆ ಗಮನ ಕೊಟ್ಟಿದ್ದೇವೆ, ನಾವೇನನ್ನ ಸಂಗ್ರಹ ಮಾಡ್ತಾ ಇದ್ದೇವೆ. ತನುವಿನಲ್ಲಿ ಹುಸಿ, ಮನದೊಳಗೆ ವಿಷಯ, ಅನ್ಯಾಯವಾಯಿತು ಮಾನವ ಜನ್ಮ. ಬಸವಣ್ಣನವರ ಈ ನೋವು, ಈ ಬಸವ
ವೇದಿಕೆಯ ಪರವಾಗಿ ಅವರಿಗೆ ಶರಣು ಶರಣಾರ್ಥಿಗಳು, ಶರಣ ಬಂಧುಗಳೇ. ಕಟ್ಟ ಕಡೆಯದಾಗಿ ನಮ್ಮ ಆರೈಕೆ ಹಾಸ್ಪಿಟಲ್ ಹೆಸರೇ ಸೂಚಿಸುವಂತೆ ಆರೈಕೆ, ಅವರು ಆರಾಮಾಗಿದ್ದಾರೆ. ಅವರ ಮಾತುಗಳಿಗಾಗಿ ನಾನು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಶರಣ ಬಂಧುಗಳೇ.
ಧನ್ಯವಾದಗಳು ಧನಂಜಯ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವರೂಪಿ ಡಾಕ್ಟರ್ ಗುರು ಬಸವ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಿಗೆ ಪಡಂಬಟ್ಟು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹರ ಗುರು ಚರ ಮೂರ್ತಿಗಳೆಲ್ಲರ ಪಾದಗಳ ಅಡಿಯಲ್ಲಿ ನಮಸ್ಕರಿಸುತ್ತಾ, ಈ ಚನ್ನಗಿರಿ ಭಾಗದ ಆಶಾಕಿರಣ, ಅಭಿವೃದ್ಧಿಯ ಹರಿಕಾರ, ಅವರದೇ ಆದಂಥ ಒಂದು ಚಿಂತನೆಯನ್ನ, ಅಭಿವೃದ್ಧಿಯ ಬಗ್ಗೆ ಒಂದು ಹೊಳಪಿನ ಚಿಂತನೆಯನ್ನ, ವಿಶೇಷವಾದ ಚಿಂತನೆಯನ್ನ ಉಳ್ಳಂತ ಯುವಕ ಯುವ ನಾಯಕರಾದ ಸಹೋದರಾದ ಮಾಡಾಳ್ ಮಲ್ಲಿಕಾರ್ಜುನ್ರವರೇ, ಇಷ್ಟು ಹೊತ್ತಾದ್ರೂ ಕೂಡ ಒಂದು ಆರೋಗ್ಯವಂತ ಮಾತುಗಳನ್ನ, ಬೋಧನೆಯನ್ನ, ಗುರುಗಳ ಆಶೀರ್ವಚನವನ್ನ ಕೇಳೋದಕ್ಕೋಸ್ಕರ ಎಲ್ಲವನ್ನೂ ತೊರೆದು ಇಲ್ಲಿ ಆಸೀನರಾಗಿರ್ತಕ್ಕಂಥ ಪಾಂಡೋಮಟ್ಟಿ ಮತ್ತು ಸುತ್ತಮುತ್ತಲ ಗ್ರಾಮದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಂದಿರೇ, ನಿನ್ನೆ ನಾನು ಪಾಂಡೋಮಟ್ಟಿ ಸ್ವಾಮೀಜಿಗಳ ಆಶ್ರಮದಲ್ಲಿ ಒಂದು ಉಚಿತ ಆರೋಗ್ಯ ಶಿಬಿರವನ್ನ ಪ್ರೀತಿ ಆರೈಕೆ ಟ್ರಸ್ಟ್ನ ವತಿಯಿಂದ ಗುರುಗಳು ಅದಕ್ಕೆ ಆರೋಗ್ಯ ಸಂಗಮ ಅಂತಕ್ಕಂಥ ಒಂದು ಶೀರ್ಷಿಕೆಯನ್ನ ನೀಡಿ, ಹೆಸರನ್ನ ನೀಡಿ, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಉಚಿತ ಆರೋಗ್ಯ ಶಿಬಿರ ಮತ್ತು ಉಚಿತ ಆರೋಗ್ಯದ ಅರಿವಿನ ಶಿಬಿರವನ್ನ ಆಯೋಜಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದರಲ್ಲಿ ಪಾಲ್ಗೊಂಡು ಧನ್ಯನಾಗಿದ್ದೆ. ಇವತ್ತು ಮಹಾಶರಣರ, ಮಹಾಸ್ವಾಮೀಜಿಗಳ ಮತ್ತು ಆಧ್ಯಾತ್ಮಿಕ ಸಂಗಮವನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಮತ್ತೆ ಮತ್ತೆ ನಾನು ಭಾಗ್ಯವಂತನು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸೇವೆಯನ್ನ ನಮ್ಮ ಮಠಕ್ಕೆ ಬಂದು ನಿಸ್ವಾರ್ಥ ಸೇವೆಯಿಂದ ರವಿ ಕಾಣದನ್ನ ಕವಿ ಕಂಡ್ರು. ಬಹುಶಃ ಒಳ್ಳೆಯ ಸೇವೆಯನ್ನ ರವಿ ಸರ್ ಅವರು ಪ್ರೀತಿ ಆರೈಕೆಯಿಂದ ನಮ್ಮೆಲ್ಲರಿಗೂ ಕೂಡ ಆರೋಗ್ಯದ ತಪಾಸಣೆಯನ್ನ ಕೊಟ್ಟಿರ್ತಾರೆ. ಅವರಿಗೆ ಮತ್ತೊಮ್ಮೆ ಮಗುದೊಮ್ಮೆ ಇಂಥ ಅವಕಾಶಗಳು ಲಭಿಸಲಿ ಅಂತ ನಾನು ಪರಮ ಪೂಜ್ಯರ ಆಶೀರ್ವಾದ ಸದಾ ಇರಲಿ ಅಂತ ಹಾರೈಸುತ್ತಾ ಅವರಿಗೆ ವೇದಿಕೆಯ ಪರವಾಗಿ ಶರಣು ಶರಣಾರ್ಥಿಗಳು, ಶರಣ ಬಂಧುಗಳೇ.
ಅವರ ಕೈಯಲ್ಲಿರುವುದು, ಅವರ ಕೈಯಲ್ಲಿರುವುದು. ಸಮಾಜದ ಋಣವ ತೀರಿಸುವತ್ತ
ಪೂಜ್ಯ ಶ್ರೀ ವಿರತೀಶಾನಂದ ಮಹಾಸ್ವಾಮಿಗಳು, ವಿರಕ್ತ ಮಠ ಮುನುಗೋಳಿ, ಬಿಜಾಪುರ ಜಿಲ್ಲೆ, ಇವರಿಗೂ ಕೂಡ ಪರಮ ಪೂಜ್ಯರಿಂದ ಗೌರವ ಸಮರ್ಪಣೆ.
ಈ ಸಂಘಟನೆ ದನಿಯ ದುಡಿಯುತ್ತಿದೆ. ಯಾರೇ ನಂದರು ಅಂಜದೆ,
ವಿರತೀಶಾನಂದ ಮಹಾಸ್ವಾಮಿಗಳು, ವಿರಕ್ತ ಮಠ ಮುನುಗೋಳಿ, ಇವರಿಗೂ ಕೂಡ ಪರಮ ಪೂಜ್ಯರಿಂದ ಗೌರವ ಸಮರ್ಪಣೆ.
ಮೌನ ಚಳುವಳಿ ನಡೆದಿದೆ, ಮೌನ ಚಳುವಳಿ ನಡೆದಿದೆ.
ಶ್ರೀ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಶ್ರೀಮಠ ಸಿದರಳ್ಳಿ, ಇವರಿಗೂ ಕೂಡ ಪರಮ ಪೂಜ್ಯರಿಂದ ಗೌರವ ಸಮರ್ಪಣೆ.
ಸ್ವಲ್ಪ ಹಿಂದೆ ಕೈ.
ನಂದೀಶ್ವರ ಸ್ವಾಮೀಜಿಯವರಿಗೆ ಪರಮ ಪೂಜ್ಯರಿಂದ ಗೌರವ ಸಮರ್ಪಣೆ.
ಭಕ್ತಿ ಎಂಬ ಪಂಜರದೊಳಗಿಕ್ಕಿ
ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡು ಅಮೃತವಾಣಿಯನ್ನ ದಯಪಾಲಿಸಬೇಕೆಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ರುದ್ರಮುನಿ ಮಹಾಸ್ವಾಮಿಗಳು, ನಿರಂಜನ ಪೀಠ ಮಾಡಾಳು ಇವರಿಂದ.
ಹುಡುಗಿಡಿಯ ಮಾಡಿ
ದೊಡನೆ ನಾನುಡುವೆ ಗುರುವೇ ಕೃಪೆಯಾಗು. ಬಸವಾದಿ ಪ್ರಮಥರನ್ನ, ಸಂತ ಮಾಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತೇನು ಪಾಂಡೋಮಟ್ಟಿ ಶ್ರೀಮಠದಲ್ಲಿ ಗುರುಗಳ ಸ್ಮರಣೋತ್ಸವ ಹಾಗೂ ಬಸವತತ್ವ ಸಮಾವೇಶದಲ್ಲಿ ದಿವ್ಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗುರುಬಸವ ಮಹಾಸ್ವಾಮೀಜಿಯವರಲ್ಲಿ ಶರಣೆಂದು, ಉಳಿದಿರ್ತಕ್ಕಂಥ ಎಲ್ಲ ಅರಗುರು ಚರಮೂರ್ತಿಗಳಲ್ಲಿ, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಲ್ಲಿ, ಇಲ್ಲಿ ಸೇರ್ತಕ್ಕಂಥ ಎಲ್ಲರೂ ಸಹ ಪರಮ ಪೂಜ್ಯರುಗಳ ಸಂಸ್ಮರಣೆ ಮತ್ತು ಬಸವ ತತ್ವವನ್ನು ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಏನು ಪಾಂಡೋಮಟ್ಟಿ ಮಠ ಇರ್ಬೋದು, ಕಮ್ಮತ್ತಳ್ಳಿ ಮಠದಲ್ಲಿ ಬಸವ ತತ್ವ ಆಚರಣೆಗಳು ಸದಾ ನಡ್ಕೊಂಡು ನಡೆ ನುಡಿ ಒಂದಾಗಿ ಏನು ಪೂಜ್ಯರು ನುಡಿದರೆ ಆ ಅದರಂತೆ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು.
ಇವೆಲ್ಲ ವರ್ಷ ವರ್ಷ ಬರ್ಬೋದಲ್ಲ ಸರ್ ಏನು ಸ್ವಾಮೀಜಿಗಳು? ಹ್ಞೂ
ಹಿರಿಯ ಪೂಜ್ಯರು ಚನ್ನಬಸವ ಮಹಾಸ್ವಾಮೀಜಿಯವರು, ಶಿವಯೋಗಿಗಳು ಅವರು ಆಗಿರ್ತಕ್ಕಂಥವ್ರು, ಅವರು ಅಡಿಪಾಯವನ್ನು ಹಾಕಿ ಈ ಮಟ್ಟಕ್ಕೆ ಬರಲಿಕ್ಕೆ ಬಹಳ ಬಸವ ತತ್ವವನ್ನು ಅವರು ತಮ್ಮ ಕಣ ಕಣದಲ್ಲೂ ಸಹ ಅವರ ಆಚರಣೆಯನ್ನು ತಂದು ಅದನ್ನು ಗುರುಬಸವ ಮಹಾಸ್ವಾಮೀಜಿಯವರಿಗೆ ಧಾರೆ ಎರೆದು ಇವತ್ತು ಈ ಒಂದು ಉನ್ನತ ಮಟ್ಟಕ್ಕೆ ಕರ್ನಾಟಕದಲ್ಲೇ ಒಳ್ಳೆ ಹೆಸರನ್ನ ಮಾಡಿ ಪೂಜ್ಯರು ಬಸವ ತತ್ವ ಆಚರಣೆಗಳನ್ನು ಮೈಗೂಡಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನು ಸದಾ ಹೇಳ್ಕೊಂಡು ಅವರು ಸಹ ಆಚರಣೆಯನ್ನು ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಅಂತ ಪ ಪರಮ ಪೂಜ್ಯರು ಈ ಕಾರ್ಯಕ್ರಮವನ್ನು ಆಯೋಜಿಸಿ ಎಲ್ಲರಿಗೂ ಸಹ ಬಸವ ತತ್ವ ಆಚರಣೆಯಲ್ಲೇ ನಡಿಬೇಕು, ಬಸವಣ್ಣನವರ ಆದರ್ಶಗಳು ಅವರ ವಚನಗಳಲ್ಲಿ ಏನಿದೆ ಅದನ್ನು ಎಲ್ಲರೂ ಸಹ ಅಷ್ಟವರ್ಣ ಪಂಚಾಚಾರ ಷಡಸ್ಥಲ.
ಪರಮಪೂಜ್ಯ ರುದ್ರಮುನಿ ಮಹಾಸ್ವಾಮಿಗಳು ನಿರಂಜನ ಪೀಠ ಮಾಡಾಳಿಯವರಿಗೆ ಪರಮಪೂಜ್ಯರಿಂದ ಗೌರವ ಸಮರ್ಪಣೆ. ಶನಿವಾರ ಕೂಲಿ, ಭಾನುವಾರ ಜಾಲಿ, ಸೋಮವಾರ ಖಾಲಿ. ಖಾಲಿಯಾದಂತಹ ಸಂದರ್ಭದಲ್ಲಿ ಚಪ್ಪಾಳೆನೂ ಇಲ್ಲ, ಮಾಂದಿನೂ ಇಲ್ಲ. ಬಂಧುಗಳೇ, everything is finished but something is there. ಎಲ್ಲ ಮುಗಿದಿದೆ ಅಂದ್ರೂ ಕೂಡ ಇರುವುದೇ ಅಲ್ಲಿ. ಆ ಇರುವಿಕೆಯನ್ನ ನಮ್ಮ ಪರಮ ಪೂಜ್ಯ ಗುರುಬಸವ ಮಹಾಸ್ವಾಮೀಜಿಯವರ ಅಮೃತವಾಣಿಗೆ ನಾವೆಲ್ಲರೂ ಕೂಡ ಅಣಿಯಾಗೋಣ.
ಅರ್ಧರಾತ್ರಿಯಲ್ಲಿ ಎದ್ದು ಹೋಗುವವರೆಲ್ಲ ಗೌತಮ ಬುದ್ಧರಾಗುವರೇನಯ್ಯ. ಸನ್ಯಾಸವ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರೇನಯ್ಯ. ಉಪನಯನವ ನಿರಾಕರಿಸಿದವರೆಲ್ಲ ಬಸವಣ್ಣನಾಗುವರೇನಯ್ಯ. ಶಾಸನಗಳನ್ನು ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಗಳಾಗುವರೇನಯ್ಯ. ಮಠಾಧಿಪತಿಗಳೆಲ್ಲ ಮೃತ್ಯುಂಜಯ ಸ್ವಾಮಿಗಳಾಗುವರೇನಯ್ಯ. ಅಧಿಕಾರವ ನಿರಾಕರಿಸಿದವರೆಲ್ಲರೂ ಅಥಣಿ ಶಿವಯೋಗಿಗಳಾಗುವರೇನಯ್ಯ. ಸ್ವತಂತ್ರ ಧೀರ ಸಿದ್ದೇಶ್ವರ ನಿನ್ನ ಹೆಸರ ಬಳಸುವವರು ನೀನಾಗುವರೇನಯ್ಯ. ಬಸವಾದಿ ಶರಣ ಶರಣೆಯರನ್ನ ಎಲ್ಲ ಮಹಾನುಭಾವರನ್ನ ಸ್ಮರಣೆ ಮಾಡ್ಕೊಳ್ತಾ ನಿನ್ನೆಯಿಂದ ಇಲ್ಲಿಯ ತನಕ ಸಾಕಷ್ಟು ಕಾರ್ಯಕ್ರಮಗಳು ನಡೆದಿದ್ದಾವೆ. ನಿನ್ನೆ ಆರೋಗ್ಯ ಸಂಗಮ, ಬೆಳಿಗ್ಗೆ ಇಷ್ಟಲಿಂಗ ಪೂಜಾ ಪ್ರಾತ್ಯಕ್ಷತೆ, ಮತ್ತೆ ಹನ್ನೊಂದು ಗಂಟೆಗೆ ರೈತ ಸಂಗಮ, ಮತ್ತೆ ಮೂರು ಗಂಟೆಗೆ ಮಹಿಳಾ ಸಂಗಮ, ಈಗ ಆರೂವರೆಗೆ ಶರಣ ಸಂಗಮ. ಇಷ್ಟೋ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರೋರು ಬಹಳ ಜನ ಇದ್ದಾರೆ. ಇಂತಹ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಾತನಾಡಿ ಹೋಗಿರ್ತಕ್ಕಂಥವರೆಲ್ಲರೂ ಕೂಡ ತುಂಬ ಅಭಿಮಾನದ ಮಾತುಗಳನ್ನು ಆಡಿದ್ದಾರೆ. ಹಾಗೆಯೇ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ನಿರಂಜನ ಪೀಠ ಮಾಡಾಳಿನ ರುದ್ರಮುನಿ ಮಹಾಸ್ವಾಮೀಜಿಯವರಲ್ಲಿ, ಮದ್ಗಾರ್ಲಿಂಗಯ್ಯನ ಹುಂಡಿಯ ಗೌರಿಶಂಕರ ಮಹಾಸ್ವಾಮೀಜಿಯವರಲ್ಲಿ, ಮುನಗೋಳಿಯ ವಿರತಿಶಾನಂದ ಮಹಾಸ್ವಾಮೀಜಿಯವರಲ್ಲಿ, ಬೊಮ್ಮನಹಳ್ಳಿಯ ಶಿವಯೋಗೀಶ್ವರ ಮಹಾಸ್ವಾಮೀಜಿಯವರಲ್ಲಿ, ಚಂಗಡಿಹಳ್ಳಿಯ ಬಸವ ಮಹಂತ ಮಹಾಸ್ವಾಮೀಜಿಯವರಲ್ಲಿ, ಅಂಗ್ರಾಪುರದ ಬಸವಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿಯವರಲ್ಲಿ ಶರಣುಗಳನ್ನು ಸಲ್ಲಿಸುತ್ತಾ, ನಮ್ಮ ಪಕ್ಕದಲ್ಲೇ ಕುಳಿತಿರ್ತಕ್ಕಂಥ ಯುವಕರು, ಮುಖಂಡರು, ನಾಯಕರು ಆಗಿರುವಂಥ ಮಲ್ಲಿಕಾರ್ಜುನ್ರವರೇ, ಮಾಡಾಳ್ ಮಲ್ಲಿಕಾರ್ಜುನ್ ಅವರೇ, ಹಾಗೆಯೇ ನಿನ್ನೆ ದಿವಸ ಆರೋಗ್ಯ ಸಂಗಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಡಾಕ್ಟರು ರವಿಕುಮಾರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಜನಾ ಸಂಘದವರು ಅವಕಾಶ ಸಿಗಬೇಕಾಗಿತ್ತು, ಅವಕಾಶ ಸಿಗಕ್ಕಾಗಿಲ್ಲ. ನಾಳೆ ಬೆಳಿಗ್ಗೆ ಅವರೆಲ್ಲರೂ ಕೂಡ ಪೂಜಾ ಪ್ರಾತ್ಯಕ್ಷತೆಯಲ್ಲಿ ಮತ್ತು ಇಲ್ಲಿ ಬೇಗ ಬಂದರೆ ಅದು ಅವಕಾಶ ಮಾಡ್ಕೊಂಡು ಕೊಡಲಾಗುತ್ತೆ. ಆ ಭಜನಾ ಸಂಘದವರು ಬಹಳ ಚೆನ್ನಾಗಿ ವಚನಗಳನ್ನು ಹಾಡಿದ್ದಾರೆ. ಹಾಗೆಯೇ ಇವತ್ತಿನ ಪುಸ್ತಕಗಳ ಬಿಡುಗಡೆ, ಪುಸ್ತಕಗಳ ಮೂರು ಪುಸ್ತಕಗಳ ಬಿಡುಗಡೆ ಆಗಿದೆ. ಆ ಪುಸ್ತಕಗಳನ್ನು ಓದುವಂಥ ಹವ್ಯಾಸವನ್ನು ಬೆಳೆಸ್ಕೊಳ್ಬೇಕು.